ಕರ್ಣ ಧಾರಾವಾಹಿ ಈಗ ರೋಚಕ ತಿರುವನ್ನು ಪಡೆದುಕೊಂಡಿದೆ. ನಿತ್ಯಾಳನ್ನು ಮದುವೆಯಾಗಬೇಕಾಗಿದ್ದ ಹುಡುಗ ತೇಜಸ್ ಮಂಟಪದಿಂದ ಕಾಲ್ಕಿತ್ತಿದ್ದಾನೆ. ಹೀಗಾಗಿ ನಿತ್ಯ ಶಾಕ್ನಲ್ಲಿದ್ದಾಳೆ. ಇನ್ನು ನಿತ್ಯಾಳ ಅಜ್ಜಿ ನಿತ್ಯಾಳನ್ನು ಮದುವೆ ಮಾಡಿಕೊಳ್ಳುವಂತೆ ಮಂಟಪದಲ್ಲಿರುವ ಎಲ್ಲರನ್ನು ಕೇಳಿಕೊಂಡಾಗ ಯಾರೂ ಒಪ್ಪುವುದಿಲ್ಲ. ಹೀಗಾಗಿ ನಿತ್ಯಾಳ ಅಜ್ಜಿ ನಿತ್ಯಾಳಿಗೆ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಲು ಮುಂದಾಗುತ್ತಾಳೆ. ಎಲ್ಲರೂ ನಿತ್ಯಾಳ ಅಜ್ಜಿಯನ್ನು ತಡೆದು ನಿಲ್ಲಿಸುತ್ತಾರೆ. ನಂತರದಲ್ಲಿ ಕರ್ಣನ ಅಜ್ಜಿ ನಿತ್ಯಾಳನ್ನು ಕರ್ಣ ಮದುವೆಯಾಗುವುದಾಗಿ ಎಲ್ಲರ ಮುಂದೆ ಘೋಷಿಸುತ್ತಾಳೆ. ನಿತ್ಯಾಳನ್ನು ಮದುವೆಯಾಗಲು ಕರ್ಣ ಒಪ್ಪುತ್ತಾನ? ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡಬೇಕಾಗಿದೆ. ಕರ್ಣ ನಿತ್ಯಾಳನ್ನೇ ಮದುವೆಯಾಗುವುದಾಗಿ ಪ್ರೋಮೋದಲ್ಲಿ ತೋರಿಸಲಾಗಿದೆ. ಇನ್ನೊಂದು ಕಡೆ ನಿತ್ಯ ಗರ್ಭಿಣಿಯಾಗಿರುವುದು ಕರ್ಣನಿಗೆ ತಿಳಿದು ಬರುತ್ತದೆ. ಹೀಗೆ ಕರ್ಣ ಧಾರಾವಾಹಿ ರೋಚಕ ತಿರುವಿನಲ್ಲಿ ಸಾಗುತ್ತಿದೆ. ಹೆಚ್ಚಿನ ಅಪ್ಡೇಟ್ಸ್ಗಾಗಿ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.